ಶಾಂತ, ಅಲ್ಲಲ್ಲಿ ಏನಾತಂತ ಚಂದಾಗಿ ಹೇಳ್ರಿ. ಯಾಕೆ ಹಿಂಗೆ ಮೀನಾಕ್ಷಿನ ಎಳ್ಕೊಂಬಂದು ಹಿಂಗೆ ಇದು ಮಾಡ್ಕೊಂಡು ಕುಂತೀರಿ? ಯವ್ವ ಮೀನಾಕ್ಷಿ, ನೀರ ಹೇಳಿ ಏನಾತಂತ ಹೇಳಿ.
ಕೇಳ್ರಿ, ಅಕ್ಕಿ ಮಾಡಿದ್ದ ಗನಂದರಿ ಕೆಲಸ ಅಕ್ಕಿ ಬಾಯಿಂದನ ಕೇಳ್ರಿ ಬೋಕೊಳ್ತಾ. ಯಪ್ಪ, ನಾ ಸುಳ್ಳು ಹೇಳಿದ್ರು ಕೇಳ್ತಿ, ಖರೆ ಹೇಳಿದ್ರು ಕೇಳ್ತಿಪ್ಪ. ನಾ ಏನು ಮಾಡಿಲ್ಪ, ಇವ್ರು ಹಿಂಗ ಮಾಡಕತ್ತಾರ ನನಗೆ. ಅಯ್ಯೋ ಬಿಡ್ರಿ ಬಿಡ್ರಿ, ನನ್ ಕೂದ್ಲ ಬಿಡ್ರಿ.
ನೀನು ನೀನು ಹುಟ್ಟಿಲ್ಲ ಅನ್ಸ್ಬಿಡ್ತೇನೆ. ಏನು ಮಾಡಿಲ್ಲ, ಸುಳ್ಳು ಹೇಳಿದ್ರು ಕೇತಿ, ಖರೆ ಹೇಳಿದ್ರು ಕೇತಿ. ಬರಬ್ಬರ್ ಹೇಳಿ ನಿಮ್ಮ ಅಪ್ಪನ ಮುಂದೆ ಏನೇನು ಮಾಡಿ ಅಂತ ಕಂತ್ರಾಟ ಅಂಥೇಳಿ. ಮಾಡುದಿಲ್ಲ ಮಾಡಿ. ಈಗ ಮಳ್ಳಿ ಮಳ್ಳಿ ಮಂಚಕಾಲ ಎಷ್ಟಂದ್ರೆ ಮೂರು ಮತ್ತೊಂದು ಅಂತೀನ. ತನ್ನಗ ಬಾಯಿ ಬಿಟ್ಟು ಚಲೋ ಆತು ಮೀನಿ, ನಿನ್ನ ಬಾಯಿ ಇರ್ಲಾರ ಹೊರ ಬಿತ್ತಂದ್ರೆ ಚಲೋ ಆತಿಲ್ಲ ಅಂದ್ರೆ ನೀನು ಬಿಡ್ದ ಇಲ್ಲ ಇವತ್ತು.
ಯಪ್ಪ ಗುರ್ಸಿದ ಬಿಡು, ಹಂಗೆ ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು ಬಿಡಪ್ಪ, ನಮ್ಮಂತ ಪದ್ಧತಿ ಎಲ್ಲ ಅದು ಬಿಡು ಅಕ್ಕಿನ.
ಯಾಕ ನೀ ಹೇಳಾಕತಿ ಅಂತ ಸುಮ್ಮದೇನೆ. ಲಘುನ ಏನಿತ್ತು ಬಗೆಹರ್ಸ. ನನಗಂತೂ ಈಕೆ ಜೊತೆ ಬಾಳೆ ಮಾಡೋಕ್ಕಾಗೋದಿಲ್ಲ, ನನಗೇನಾಗೋದಿಲ್ಲ. ನಿಮ್ಮ ಮಗಳನ್ನ ನಿಮ್ಮ ಕಡೆ ಇಟ್ಕೊಂಡ್ಬಿಡ್ರಿ ನೀವು. ಯಾಕೆ ಗುರ್ಸಿದ್ಯಾ? ಯಾಕೆ ನಮ್ಮ ಮನ್ಯಾಗ ತಿಂದಿದ್ದು ಹೆಚ್ಚಾಗೈತ್ನ? ನನ್ನ ಮಗಳು ಅಂಥದ್ದು ಏನು ಮಾಡ್ಯಾಳ ಅಂದ್ರೆ ಬಾಯಿ ಬಿಟ್ಟು ಹೇಳಕ್ಕೂ ತಯಾರಿಲ್ಲ ನೀವು. ನಿನ್ನ ಮಗಳು ನಿನ್ನ ಕೈಯಾಗ ಇಟ್ಕೊಂಡ್ರೆ ಯಾಕೆ ಆಕಿನ ಮದುವೆ ಮಾಡಿಕೊಟ್ಟಿಲ್ಲ ನಾನು ನಿನ್ನ ಮುಂದೆ? ಊರು ಮಂದಿ ಮುಂದೆಲ್ಲ ಮದುವೆ ಮಾಡಿ ನಿನ್ನ ಮನೆಗೆ ಕಳ್ಸನ್ನ. ಈಕಿ ನನ್ನ ಮನ್ಯಾಗ ಎಲ್ಲಿಗೆ ನಿನ್ನ ಮನ್ಯಾಕೆ ಏನಾಯ್ತು ಚಂದಗೆ ಹೇಳ್ರಿ, ಮುಂದೆ ವರ್ಷನಂತ ಮಾತುಕತೆ. ಇಲ್ಲಪ್ಪ ಹಂಗೆ ನೀವು ಒಗ್ಗಟ್ಟು ಒಗ್ಗಟ್ಟಾಗಿ ಮಾತಾಡ್ತೀನಿ ಅಂದ್ರೆ ನೀವೇ ಮಾತಾಡೋ, ನಂಗೆ ಸಂಬಂಧ ಇಲ್ಲ ಅಂತ ನಾ ಹೋಗ್ಬಿಡ್ತೇನೆ. ಮಾವ, ನಿನಗೆ ಈ ವಿಚಾರ ಏನೋ ಗೊತ್ತಿಲ್ಲ, ಗೊತ್ತಾದ್ರೆ ನೀನು ಕೆರವು ತೊಗೊಂಡು ಬಿಡ್ತೀಕಿನ. ಮೊದಲ ವಿಚಾರ ಏನಂತ ತಿಳ್ಕೊ. ಅಲ್ರಲ್ಲಿ ಹೇಳಿದ್ರಲ್ಲ ಗೊತ್ತಾಗೋದು ನನಗೆ. ಸುತ್ತಿ ಬಳಸಿ ಸುತ್ತಿ ಬಳಸಿ ಎಳೆಯಾಕತ್ತಿರಪ್ಪ ಅಕ್ಕ ತಮ್ಮ ಒಂದು ಅಳತಿ. ಯವ್ವ ಪಾರು, ನೀರ ಹೇಳುವ ಏನಾತಂತ ನೀರ ನಿನ್ನ ಬಾಯ್ಲಿ ಹೇಳು.
ಏ ತಡ್ರಿ ತಡ್ರಿ ಗೌಡ್ರ, ಆಕೆಲ್ಲ ನಾನ ಬರಬ್ಬರದಕ್ಕೆ ನಾನೇ ಹೇಳ್ತೇನೆ ಏನಾತಂತೇಳಿ.
ಏನಾದ್ರಿ ಗಿರ್ಜಕ್ಕರ?
ಗಿರಿಜಿ, ಎದಕ್ಕೆ ಹೋಗಿದ್ಲೆ ಮನೆಗೆ? ಅದಾ ಶಾಂತಕ್ಕ ಹೇಳಿದ್ನಲ್ಲ, ಪೂಜಾ ಅದು ಇದಕ್ಕೆ ಹೊಂಟ್ರ, ಸಿದ್ಧಾರ್ಥ ಜೊತೆ ಟ್ರಿಪ್ಪಿಗೆ ಹೊಂಟ್ರ ಅಂತೇಳಿ. ಅವ್ರಿಟ್ರು ಬಂದಿದ್ರು ಕರ್ಕೊಂಡು ಹೋಗಾಕಂತೆ, ಮಳಿ ಇತ್ತಂತೇಳಿ ಇಲ್ಲೇ ಬಂದಿದ್ರು ಅವ್ರ ಕಾರ್ ಗಾಡಿ ತಗೊಂಡು. ಅದಕ್ಕೆ ಅವ್ರನ್ನೆಲ್ಲರನ್ನೂ ಕಳ್ಸಾಕಂತ ಹೋಗಿದ್ನಿ. ಅಯ್ಯ ಪಾಪ ಹುಡುಗ ಬಂದಿತ್ತಾನ. ಈ ಹುಚ್ಚಾಡ್ಸೋನ್ ಇದ್ರಾಗ ಆಕಿನ ಅವ್ನು ಮಾತಾಡ್ಸಕ್ ಸಹಿತ ಆಲಿಲ್ಲ ನೋಡುವ ನನಗೆ. ಹೋಗ್ಲಿ ಬಿಡು, ಮತ್ತೊಂದ್ಸಲ ಬರ್ತಾರಲ್ಲ ಬಿಡಾಕ, ಅವಾಗ ಮಾತಾಡ್ಸು ಮಾತಾಡ್ಸು ಅಂತ ಕರಿತೀನಂತ. ಅಂದಂಗ ಗೌಡ್ರ, ನಿಮ್ಮ ಮಗಳು ಏನು ಮಾಡ್ಯಾಳ ಅಂತಂದ್ರೆ, ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ಲಲ್ಲ ಆಕಿ, ಹಕಾರಿ ಸಂಗಿಗಳ ಅಕ್ಕನ ಕುಬಸಕ್. ಅಲ್ಲಿ ಒಂದು ನೆಕ್ಲೆಸ್ ಕಳ್ತನ ಆಗಿತ್ತ ಆರೋಪ ಊರು ತುಂಬ ಗುಲ್ಲೆದ್ದಿ ನೆನಪೈತಿ. ಯಪ್ಪ ನೋಡು, ಸುಳ್ಳೊಂದು ಸುಟ್ಟೊಂದು ಚಲೋ ಹೇಳತ್ತಾರ. ನಮ್ಮವ್ವ ಅಂತೂ ನಾನು ಹಡ್ದಿಲ್ಲ, ಈಕಿ ಆಕಿ ಕೂಡಿ ನನ್ನ ಮೇಲೆ ಪಿತೂರಿ ಮಾಡಕ ಕುಂತಾರಪ್ಪ. ನೀನು ನಂಬೇಡಪ್ಪ ಇವ್ರು ಹೇಳೋದು.
ಮೀನಾಕ್ಷಿ ತನ್ನಗ ಕುಂಡ್ರಬಾ, ಆಕೆ ಅವ್ರು ಏನು ಹೇಳ್ತಾರ ಕೇಳೋಣಂತ, ಆಮೇಲೆ ನನಗೆಲ್ಲ ಹೇಳ್ತಾನಂತ. ಹಾಂ ಹೌದ್ರಿ, ಕಳ್ತನ ಆಗಿತ್ತಂತ ಕಂಪ್ಲೇಂಟು ಆಗಿತ್ತಲ್ಲ ಅದು.
ಆ ಫಂಕ್ಷನ್ಗೆ ನಿಮ್ಮ ಮಗಳು ಮೀನಾಕ್ಷಿನೂ ಹೋಗಿದ್ರಿ. ಹೋಗುದಲ್ದ ಅಲ್ಲಿ ನೆಕ್ಲೆಸ್ ಸಹ ಕದ್ಕೊಂಡು ಬಂದಿದ್ಲ.
ಏನ?
ಶಾಕ್ ಆಯ್ತಾ? ನಮಗೂ ಇದನ್ನ ಕೇಳಿದಾಗ ಹಿಂಗ ಆತ್ರಿ. ಕದ್ಕೊಂಡು ಬರೋದಲ್ದೆ ಅದನ್ನ ತಂದ ನಿಮ್ಮ ಹಿತ್ತಲಾಗ ಮಡಿಕ್ಯಾಗ ತುಂಬಿ ಬಚ್ಚಿಟ್ಟಿದ್ಲ. ಅದ ನಿಮ್ಮ ಕೈಯ, ನಿಮ್ಮ ಸೊಸಿ ಕೈಯ ಸಿಕ್ತಲ್ರಿ ಮೊನ್ನೆ ನೆಕ್ಲೆಸ್. ಅದ ನೆಕ್ಲೆಸ್ ನೋಡ್ರಿ, ಅದನ್ನ ನಿಮ್ಮ ಮಗಳ ಇಲ್ಲಿಟ್ಟಿದ್ದು.
ಹೌದಾ? ಅಲ್ವಾ ಮೀನಾಕ್ಷಿ, ನಿನಗೆ ಎದಕ್ಕೆ ಬೇಕಾಗಿತ್ತ ಮಂದಿ ಸಾಮಾನು? ನಾನು ಕೇಳಿದ್ರೆ ನಾ ಮಾಡಿಸ್ಕೊಡ್ತೀನಲ್ಲ ನಿನಗೆ. ಅಲ್ಲಿ ನಿನಗೇನು ಬಂದೈತ್ಲಿ ಅಂತ ದುರ್ಗೊಂಡು ಬೇಣಿ ಮತ್ತೊಬ್ಬರು ವಸ್ತು ಕಳ್ತನ ಮಾಡುವಂಥದ್ದು ನಮ್ಗೆ ಏನು ಕಮ್ಮಿ ಮಾಡ್ಯಾನ ದೇವ್ರು?
ನೋಡ್ರಿ ರೀ, ನಾವು ಒಂದು ದಿನ ರೀ ಇಂಥದ್ದು ಮಾಡೀವಿ ನಮ್ಮ ಜೀವನದಾಗ. ಮತ್ತೊಬ್ರದ ಕೇಳಿ ಸಹ ಅವ್ರು ಕೊಟ್ಟರು ನಾವು ಲಗುನ ಇಸ್ಕೋದಿಲ್ಲ. ಅಂತಾಕಿ ನನ್ನ ಹೊಟ್ಯಾಗ ಇಂಥ ಹುಳ ಹುಡ್ತಿದ್ರೆ ನನಗೆ ಎಷ್ಟು ಸಂಕಟ ಆಗಬಾರ್ದು. ಊರು ತುಂಬ ಗುಲ್ಲೆ ಎದ್ದ ಪೊಲೀಸ್ ಕಂಪ್ಲೇಂಟ್ ಮಾಡ್ಯಾರ ಅವ್ರು. ಈಕಿ ಎದಕ್ಕೆ ಬೇಕಾಗಿತ್ತದು ಯಾರು ತೊಲಿ ಬಂಗಾರದ ನೆಕ್ಲೆಸ್? ನಿನಗೆ ಅಷ್ಟು ಬೇಕಾಗಿತ್ತಂದ್ರೆ ನಿನ್ನ ಗಂಡನ ಕೇಳಬೇಕು. ಹ್ಞೂ, ಅವು ಮಾಡ್ಸಲ್ಲನ್ನ ನಮಗೆ ಬಂದು ಕೇಳಬೇಕು. ನಾವು ಏನರ ಒಂದು ಗುದ್ದಾಡ್ತಿದ್ವಿ. ಮಂದಿದ ಕದ್ದು ಹಾಕುವಂಥದ್ದು ಏನಿತ್ತು ಮೀನಿ ನಿನಗೆ ಹೇಳ ನನಗೆ. ಅಲ್ಲಿ ನಿಂತ ನೋಡು ನನ್ನ ಮೊಮ್ಮಗ ಕಂಟಿರವ, ಅವನ ಬಾಯಿಲೆ ಅಟ್ಟು ಕೇಳ್ರಿ. ಯಾಕಂತಂದ್ರೆ ಈಕಿ ಏನು ಮಾಡ್ರು ಅವನ ಜೊತೆ ಸಾತಿರ್ತಾಳೆ, ಅವಂಗೆಲ್ಲ ಹೆದರ್ತಾಳ ಈಕಿ.
ಹ್ಞೂ ಹೌದು ಬೇ, ನೀ ಹೇಳೋದು ಕರೆಕ್ಟ್ ಐತಕ್ಕ. ಇಲ್ಲ ರಾಮ್ಯ ಹೇಳು, ಏನೇನು ನಿಮ್ಮ ಅವ್ವ ಕಂತ್ರಾಟ ಮಾಡ್ಯಾಳು ಬೊಗಳುತ್ತೀಯೋ ಏನು ನಾಲ್ಕು ಒದಿಲೋ?
ಯಪ್ಪ, ನನಗೇನು ಗೊತ್ತಿಲ್ಪ, ನನಗೇನು ಅವು ಹೇಳಿಲ್ಲ.
ನಿನ್ನ ತುಂಡು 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 ಕತ್ತರಿಸ್ತೇನೆ, ನಾಲ್ಕು ಒದಿಲೋ ಏನು ಬಾಯಿ ಬಿಡ್ತೀಯೋ ಮಗನ.
ಯಪ್ಪ, ನನಗೇನು ಗೊತ್ತಿಲ್ಲ. ಒಂದಿನ ರಾತ್ರಿ ನಾಳೆ ಕೆರು ತಗೊಂಡ್ ಬಿಡ್ತೀನಿ ಭಡೆ ನೀನು.
ಯಾಕ ಮೀನಾಕ್ಷಿ, ಯಾಕ ಯಾಕೆ ನಾನಾ ಬಿಡ್ಬೇಕಾಗಿತ್ತ ನಿನ್ನ? ಹುಡುಗನ ಎದಕ್ಕೆ ಬೆದರ್ಸಾತೀನಿ? ಆ ಹುಡುಗ ಏನೋ ಹೇಳಾತೈತಿ, ತನ್ನಗ ಕುಂತಿ ಚಲೋ ಆದಿಲ್ಲ ಅಂದ್ರೆ ನಾನಾ ಇಕ್ರಸ್ತೇನೆ ಇನ್ನೊಂದು ನಾಲ್ಕು.
ಅದ ಅದ
ಯಪ್ಪ ನೀ ಹೇಳು, ಏನಾತಂತ ಹೇಳಿ ನೀ.
ಅದ ಒಂದಿನ ರಾತ್ರಿ ಎಬ್ಬಿಸವ್ವ, 100 ರೂಪಾಯಿ ಕೊಡ್ತೀನಿ, ಯಾರ ಮುಂದೆ ಹೇಳ್ಬೇಡ ಅಂಥೇಳಿ ನಮ್ಮ ಹಿತ್ತಲಾಗ ಒಂದು ಗಡಿಗ್ಯಾಗ ಏನೋ ಮುಚ್ಚಿಟ್ಲ. ಏನಂತ ಕೇಳಿದೆನ, ಅದ್ರಾಗ ನೆಕ್ಲೆಸ್ ಅದು ಮುಚ್ಚಿಟ್ಲನೆ? ಅದ್ರಾಗ ಏನು ಇಟ್ಲ ನಂಗೆ ಗೊತ್ತಿಲ್ಲ, ಆದ್ರೆ ಏನೋ ಇಟ್ಲ, ನಂಗೂ ತೋರಿಸ್ಲಿಲ್ಲ. ನಮ್ಗೆ ಒಳ್ಳೇದಾಗ್ಬೇಕಂದ್ರೆ ಯಾರೋ ಮಂತ್ರವಾದಿ ಹೇಳಾರೋ ಇದನ್ನ ಹಿತ್ಲಾಗ ಇಡ್ಬೇಕಂತ ಹೇಳಿ ಇಟ್ಲಷ್ಟ. ಹೌದಾ ಮೀನಿ? ಹಾಂ, ಏನಿಟ್ಟು ನಿಮ್ಮ ಹಿತ್ತಲಾಗ ಯಾವ ಮಂತ್ರವಾದಿ ಕಡೆ ಹೋಗಿದ್ವಾ ಏನು ತರಕ? ಇನ್ನೇನು ನಿಮಗೆಲ್ಲ ಗೊತ್ತಾಗೈತಿ. ಏನು ಮುಚ್ಚಿಬಿಟ್ಟು ಇಟ್ಕೊಂಡ್ರೆ ನನಗರ ಏನು ಪ್ರಯೋಜನ ಆಗೋದೈತಿ ನೋಡ್ಬೆ. ನನಗೆ ಆಸೆ ಐತಿ ಬಂಗಾರದ ಮೇಲೆ, ನೀವಂತರೂ ಮಾಡಿಸ್ಕೊಡಂಗಿಲ್ಲ. ಇನ್ನು ನನಗೊಂಡಂದ್ರೆ ಪೆದ್ದುಗುಂಡ 1 ರೂಪಾಯಿ ಕೊಡಂದ್ರೂ ಕೊಡಂಗಿಲ್ಲ. ಅದಕ್ಕೆ ಅದ್ರ ಮೇಲೆ ಆಸೆ ಆಯ್ತು, ಕದ್ಕೊಂಡು ಬನ್ನಿ.
ನೀ ಏನು ಮನುಷ್ಯರಾಗಿದೆಯೋ ದನಗಿನಗೆ ಸಮಾಧಿಯ ನೀ? ನಾಚಿಕೆ ಬಿಟ್ಟು ಹೇಳ್ತಿ ತಂದೆ ತಾಯಿ ಮುಂದೆ ಕದ್ಕೊಂಡು ಬನ್ನಿ, ನನಗೆ ಅದ್ರ ಮೇಲೆ ಆಸೆ ಆಗಿತ್ತು ಅಂತ ಹೇಳಿ. ಏ ನಿನ್ನ ನಮ್ಮ ಹೊಟ್ಟೆ ನೀ ಅಂತ ಹುಳ ಹುಟ್ಟಿದೆ ನೀನು?
ನೋಡ್ರಿ, ಇಂಥ ಗನಂದಾರಿ ಕೆಲಸ ಮಾಡಾಳಿ ಕೇಳಿದ್ರೆ ರಕ್ತ ತಕ್ಕೋ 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 ಕುದಿತೈತಿ. ಈಗ ಹೆಂಗೆ ಮಂದಿ ಮುಂದೆ ಮಕ ತೋರ್ಸೋದು ಹೇಳಿ ನಾವು? ನಾನು ನಾಲ್ಕು ಮಂದಿಗೆ ಬುದ್ಧಿ ಹೇಳಕಿನ ಊರಾಗ, ನಿನ್ನ ಮಗಳ ಹಿಂತಾಕಿ ಶಾಂತಕ್ಕ ಅಂತ ಅನ್ನೋದಿಲ್ಲ. ನನಗೆ ಯಾರು ಹೇಳಕ್ ಹೋದಿಲ್ಲ. ನಂದು ಮರ್ಯಾದೆಗೇಡ ಆಗೋದಿಲ್ಲ ಮಂದಿ ಮುಂದೆ.
ಶಾಂತಕ ಗೌಡ್ರ, ಇದು ಸಿಟ್ಟು ಮಾಡ್ಕೋ ವಿಚಾರ ಅಲ್ಲ, ತಪ್ಪಂತರೂ ಆಗೈತಿ. ಈಗ ಅದನ್ನ ನೀವು ಊರೆಲ್ಲ ಗುಲ್ಲೆಬ್ಸಿ ಊರು ತುಂಬ ಹರಿದಾಡಿಸಿ ಉಪಯೋಗ ಇಲ್ಲ. ಮಾನ ಮರ್ಯಾದೆ ಹೋಗುದು ನಮ್ದು. ಯಾಕಂತಂದ್ರೆ ನಮ್ಮ ಮನೆ ಮಗಳದಾಳ, ನೀವು ಈ ನಮ್ಮನೆ ಬಾಯ್ ಮಾಡ್ರ ಆಗೋದು ಹೋಗುದು ಅಲ್ಲ. ಯಾಕಂತಂದ್ರೆ ಇದು ಹಳ್ಳಿ, ಮನೆ ಬಾಜುಕ ಮಂದಿರ್ತಾವು, ಗಾಡಿಗೂ ಕಿವಿ ಇರ್ತಾವು, ಎಲ್ಲ ವಿಚಾರ ಹೊರಗೆ ಹೋಕ್ಕೈತಿ. ನೀವು ಬಾಯ್ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ತನ್ನಗ ಸಂಗೀತನ ಕರೆಸ್ರಿ ಮನೆಗೆ, ಹಿಂಗೆ ಹಿಂಗೆ ಆಗೈತ್ವ, ಯಾರ ಮುಂದೆ ಹೇಳ್ಬೇಡ, ತಗೋ ನಿನ್ನ ನೆಕ್ಲೆಸ್ ಅಂತ ಹೇಳಿ ಆಕಿಗೆ ಒಂದಿಟ್ಟು ಬುದ್ಧಿ ಹೇಳಿ ಕೊಡೋ ವ್ಯವಸ್ಥೆ ಮಾಡ್ರಿ. ನೀವು ಆ ನೆಕ್ಲೆಸ್ ಯಾರ್ಯಾರ ಕೊಟ್ರೆ ನಾ ಉರ್ಲ ಹಾಕೋತೀನಿ.
ಹಾಕು ಉರ್ಲಿ, ನೀ ಹಾಕೋತೀಯೋ ನಾನು ಹಾಕ್ತೇನೆ ನೋಡ್ತೀನಿ.
ಬಿಡ್ರಿ.
ನಾನು ಕುತ್ತಿಗೆ ಕೊಂದು ಬಿಡ್ತೇನೆ ನೀನು ಮಾಡಿ ಆಟ.
ಯಪ್ಪ ಗುರ್ಸಿದ್ದ ಬಿಡಪ್ಪ. ಯಪ್ಪ ತಂದೆ ಬಿಡು ಮಾರಾಯ, ನೀ ಹಿಂದೆ ಬಂದಿತ್ತಂದ. ಎಲ್ಲರೂ ಸೇರಿ ನನ್ ಕೊಂದು ಬಿಡ್ರಿ, ಯಾರು ಕೇಳಾರಿಲ್ಲ ಹೇಳಾರಿಲ್ಲ. ತಂದೆ ತಾಯಿ ನೋಡ್ರಿ ಇಂಥವ್ರ, ಗಂಡ ನೋಡ್ರಿ ಅಂತವ, ಕೊಂದ ಬಿಡ್ರಿ ನನ್ನ.
ಯವ್ವ ಯಪ್ಪ, ಇದು ಬಗೆಹರಿಲ್ಲ. ಗಿರ್ಜಕ್ಕ ಚಿಗವ್ ಹೇಳ್ದಂಗೆ ಇದು ಬಾಯ್ ಮಾಡ್ರೆ ಸರಿ ಹೋಗೋ ಸಮಸ್ಯೆ ಅಲ್ಲ. ಮೊದಲು ಅವ್ರ ನೆಕ್ಲೆಸ್ ಯಾರ್ದೈತಲ್ಲ ಅವ್ರನ್ನ ಕರೆಸಿ ಸೂಕ್ಷ್ಮಗೆ ಮಾತಾಡಿ ಅವ್ರ ಕೈಯಾಗ ಕೊಟ್ಬಿಡು. ಈಕೆಂತೂ ನಮಗೆ ಸಂಬಂಧ ಇಲ್ಲ ಅಂತ ಪರ್ಲ್ ಹರಿದು ಕೈ ಬಿಟ್ಬಿಡೋಣ ಈಕಿನ. ಈಕೆ ಇನ್ನೇನ್ರ ಮಾಡ್ರೆ ನಮ್ಮ ಹೊಸ ಬರಿಗೆ ಬರೋದು ಬೇಡ, ನಾವೇನ್ರ ಮಾಡ್ರೆ ಈಕೆ ಹೊಸ ಬರಿಗೆ ಹೋಗೋದು ಬೇಡ.
ತಡ್ರಿ ತಡ್ರಿ, ಯಾಕೆ ಎಲ್ಲರೂ ದುಡುಕ್ತೀರಿ ಸಿಟ್ನ್ಯಾಗ? ನೋಡ್ರಿ, ಈಗ ಸಿಟ್ನ್ಯಾಗ ಮಾಡುವಂಥ ಕೆಲಸ ಅಲ್ಲಿದೆ. ಶಾಂತಕ, ಅದನ್ನು ನೆಕ್ಲೆಸು ನಿನ್ನ ಕಡೆ ಇಟ್ಕೋ, ನಾ ಹೇಳೋ ಮಟ್ಟ ಕೇಳು, ಇಟ್ಕೋ. ಒಂದೆರಡು ದಿನ ಹೋಗಲಿ, ಎಲ್ಲ ವಿಚಾರ ತಿಳಿ ಆಗಲಿ. ಆಮೇಲೆ ನಾವ ಸಂಗೀತನ ಕರೆಸಿ ಮಾತಾಡಿ ಕೊಡೋಣಂತ.
ಅಲ್ರಿ ಗಿರ್ಜಕ್ಕಾರ, ಆತು ಬಿಡ್ರಿ. ಸಮಸ್ಯೆನ ನಾವು ಹೆಂಗೋ ಗಂಡ ಹೆಂಡತಿ ಕೂಡಿ ನೀವು ಎಲ್ಲರೂ ಕೂಡಿ ಬಗೆಹರಿಸೋಣ ಅನ್ಕೊಂಡಂಗೆ ಆತು. ಆ ಹುಡುಗದ ಹೊಟ್ಯಾಗ ಹುಟ್ಟಿದ ಹುಡುಗ ಸಣ್ಣ ಹುಡುಗದ, ಆಕಿಗೆ ಸಹಿತ ಅದಕ್ಕೆ ಸಹಿತ ಇಂಥ ಕೆಲಸ ಕಲಿಸ್ದಂಗೆ ಆಗೋಲ್ಲ ಈಕಿ ಸಣ್ಣ ವಯಸ್ಸಿನಾಗ. ಆ ಹುಡುಗಗೆ 100 100 ರೂಪಾಯಿ ಕೊಟ್ಟು ಎಲ್ಲ ಕೆಲಸ ಮಾಡಿಸ್ಕೊತಾಳ್ರಿ. ಆ ಹುಡುಗ ಸಹಿತ ಅದ ಬುದ್ಧಿ ಕಲಿತೈತಿ, ಅರ್ಥ ಆಗೋದಿಲ್ಲ ಆಕಿಗೆ ತಾಯಿಯಾಗಿ ಬುದ್ಧಿಯಲ್ಲಿ ಟಳಿಕೆ.
ಯಪ್ಪ ಖರೇನಪ್ಪ, ಇಂಥ ಮಗಳು ನನ್ನ ಹೊಟ್ಟೆಗೆ ಹುಟ್ಟುತ್ತಾಳು, ಹಿಂಗೆ ಮಾನ ಮರ್ಯಾದೆ ತೆಗಿತಾಳ ಅನ್ನೋ ಒಂದಿನ ಅಂತ ಗೊತ್ತಾಗಿದ್ರೆ ಹುಟ್ಟುತ್ತಲೇ ವಿಷ ಹಾಕಿ ಕೊಂದು ಬಿಡ್ತಿದ್ದೆ ನನ್ನ ಪಾಪ ಹತ್ತಿರ ಹತ್ತೋತಕ್. ಇಂಥ ಮಗಳನ್ನ ಹೊಟ್ಟೆ ಹುಟ್ಕೊಂಡು ಜೀವನ ಮಾಡೋಕ್ಕಿಂತ.
ಅಲ್ಲ ಅಕ್ಕ, ನೀವೇನೋ ಗಂಡ ಹೆಂಡತಿ ಮಗಳನ್ನ ಮದುವೆ ಮಾಡಿ ಕೊಟ್ಬಿಟ್ವ. ನಾನು ಅಕ್ಕನ ಮಗಳು ಅಂಥೇಳಿ ಆಸೆ ಪಟ್ಕೊಂಡು ಮದುವೆ ಆದ್ರೆ ಏನು ಕಡಿಮೆ ಮಾಡೀನಿ ನಾನು? ನಾ ಯಾರ್ದ್ರ ತಲೆ ಹೊಡಿತೀನೋ, ಏನು ದುಡ್ಯಾಕೆ ಹೋಗ್ಲಿದ್ದು ಗಂಡಸದೇನೋ, ಅಲಾದಿ ದುಡಿತೀನಿ. ಮನೆಗೆ ಏನು ಕಮ್ಮಿ ಆಗೈತ್ವಾ? ತಿನ್ನಾಕ ಉಣ್ಣಾಕ ಅರ್ವಿಗೆ ಉಡಾಕ ಅಂಚಡಿ ಪಂಚಡಿ ಏನಾರ ಕಡಿಮೆ ಆಗ್ಯಾವ ಈಕಿಗೆ? ಇನ್ನು ಎಲ್ಲಿ ಊರಿಗೆ ಹೋಗ್ಕಾಳ? ಹ್ಞೂ ಹೋಗುವ, ಹ್ಞೂ ಹೋಗು. ಕೈಯಾಗ ಒಂದು 500 ರೂಪಾಯಿ ಕೊಟ್ಟಿರ್ತೀನಿ ಈಕಿಗೆ ಎಲ್ಲರೂ ಹೋಗಕ್ಕೆ. ಮತ್ತು ಎದಕ್ಕೆ ಮಂದಿ ಆಸೆ ಮಾಡ್ಬೇಕಂತೆ ನಾ?
ಹೌದೌದು, ಭಾಳ ಕೇಳಿದ್ದೆಲ್ಲ ಕೊಡಿಸ್ತೀನಿ ನೋಡು.
ನೀನು ತಟ್ಟ ಹರಿಯಂಗೆ ಹೊಡಿತೀನಿ ಇವತ್ತು, ಭಾಳ ನಾಟಕ ಮಾಡಾಕತ್ತಿ ಅಂದ್ರೆ.
ಹೌದು ಮೀನಿ, ಅವ್ನು ಹೇಳಿದ್ರಾಗೇನು ತಪ್ಪೈತಿ? ಎಲ್ಲ ಮಾಡ್ತಾನಲ್ಲೋ ನಿನಗೆ, ಇನ್ನೇನು ಕಡಿಮೆ ಮಾಡ್ಯಾನ ನಾವು ನಿನಗೆ ಅಂತದ? ಹೌದು, ಭಾಳ ಅಂಬಾನಿ ವಂಶದ್ದು ನೋಡು, ಕೇಳಿದ ತಕ್ಷಣ ವಜ್ರ ವೈಡೂರಿ ಎಲ್ಲ ತಂದು ಮೈ ಮೇಲೆ ಹಾಕಾಕ.
ನೀವು ನನ್ನ ಸಂಸಾರದ ವಿಚಾರಕ್ಕೆ ಬರಕ್ಕೆ ಹೋಗ್ಬೇಡ್ರಿ, ಇದು ನನ್ನ ಸಮಸ್ಯೆ ನೋಡ್ರಿ. ಆ ನೆಕ್ಲೆಸ್ ನಾನು ಕದ್ದೇನಂತ ಯಾರಿಗೂ ಗೊತ್ತಾಗಿಲ್ಲ, ಅದನ್ನ ನಾನೇ ಇಟ್ಕೋತೇನೆ. ಇದನ್ನ ಇಲ್ಲೇ ಮುಗಿಸ್ಬಿಡ್ರಿ.
ನೀ ಯಾಕೋ ಹೋಗಾಕ ಬಂದಿ ನನ್ನ ಕೈಯಾಗ ಇವತ್ತು ಪಕ್ಕ. ಇದು ಶಾಂತ, ಹಿಂಗಾದ್ರ ಬಗ್ಗೆ ಹರಿದಿಲ್ಲ ಇದು. ಈಕಿಗೆ ಯಾಕೋ ಮಹಾ ಹೇಳಿದ ಮಾತು ಕೇಳವಳ್ಳಿಕ್ಕಿ. ಇಷ್ಟೆಲ್ಲ ಆದ್ಮೇಲೆ ಮತ್ತು ಆ ನೆಕ್ಲೆಸ್ ಬೇಕಂತ ನೋಡಿಕಿಗೆ ನಾವು ಬಾಯಿ ಮುಚ್ಕೊಂಡಿರ್ಬೇಕಂತ. ಯಾಕ ನಿನ್ನ ತಪ್ಪನಾಗ ನಮಗೂ ಪಾಲು ಕೊಡಕೇನ ನೀನು?
ಮೀನಿ, ಇಷ್ಟೋ ತನಕ ತಾಳ್ಮೆಯಿಂದ ಕುಂತೆ. ನನ್ನ ತಾಳ್ಮೆಗೂ ಒಂದು ಮಿತಿ ಅನ್ನೋದೈತಿ. ಅದನ್ನ ಭಾಳ ಪರೀಕ್ಷೆ ಮಾಡಕ್ಕೆ ಹೋಗ್ಬೇಡ. ಇವ್ರೆಲ್ಲರಿಗಿಂತ ರಾಂಗ್ ಆಗ್ತದೆ ನನ್ನ ತಲೆ. ತನ್ನಗ ಆ ನೆಕ್ಲೆಸ್ ಹಾಕಿ ಕೊಟ್ಟಿ ನನ್ನ ಕಣ್ಣಾಗ ಒಂದಿಟ್ಟು ಮಗಳನ್ನು ಕನಿಕರನ ಇರ್ತದೆ ನಿನ್ನ ಮ್ಯಾಲ. ಇಲ್ಲ, ನೆಕ್ಲೆಸ್ ನಾನೇ ಇಟ್ಕೋತೇನೆ ಅಂತೇಳಿ ಅಡ್ಡ ಸಟದಿ ಮತ್ತು ನೀನು ಉಳ್ಳುಳ್ಳಾಡ್ಸಿ ಬಡ್ಕೊಂಡ್ರು ಚಿಂತಿಲ್ಲ, ನಾ ಜೈಲಿಗೆ ಹೋದ್ರೂ ಚಿಂತಿಲ್ಲ, ಕೊಂದತಿರ್ತೇನೆ.
ಇದು ಹಿಂಗಾದ್ರ ಬಗ್ಗೆ ಹರಂಗಿಲ್ಲ ತಡೀಕ. ಇದನ್ನ ಏನು ಮಾಡಲಿ? ಒಂದಿಟ್ಟು ವಿಷ ಗಿಷ ತಂದು ಬೇಡ, ಒಂದು ಹಗ್ಗ ತರ್ತೀನಿ. ಇಲ್ಲೇ ಕೊಳ್ಳು ಬಿಗತ ಉರ್ಲ್ ಹಾಕ್ಬಿಡ್ತೇನೆ. ನಾಳೆ ಪೇಪರ್ನಾಗ ಹೆಂಡತಿಯನ್ನು ಕೊಂದ ಗಂಡ ಅಂತ ಬಂದರೂ ಚಿಂತಿಲ್ಲ ನನಗೆ. ನಾ ಕೊಂದ ತಿರ್ತೀನಿ ಇವತ್ತು, ಆಗಿದ್ದ ಅಲ್ಲಿ ಇವತ್ತು.
ನೀವೆಲ್ಲ ಯಾಕೆ ಹಿಂಗೆ ಮಾಡಕತ್ತೀರ? ಒಂದಿಟ್ಟು ನನ್ನ ಮಾತು ಕೇಳ್ರಿ.